ಕೂದಲು ಕೊಡುವ ಸ್ಥಳ ಆಗಿರ್ತದ, ತಾವು ನೋಡ್ಬೋದು. ಇನ್ನು ಹೋಗ್ತಾ ಇದ್ದೀವಿ. ಈಗ ಕೂದಲು ಚೆಕ್ ತೊಯ್ಸ್ಕೊಂಡು ನಾವು ಈಗ ಕೂದಲು ಕುಡ್ಲಕ್ಕೆ ನಡೆದಿದ್ದೀವಿ. ಸ್ಪೆಷಲಿ ತಾವು ನೋಡ್ಬೋದು, ಇಲ್ಲಿ ವಿಡಿಯೋ ಮಾಡೋಕೆ ಅಲೋಡ್ ಇಲ್ಲ, ಆದರೂ ಕೂಡ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ತಾವು ನೋಡ್ಬೋದು, ಕೂದಲು ಕೊಟ್ಟು ನನ್ನ ಕೂದಲಿಗೆ ಸ್ಪೆಷಲಿ ಒಂದು ಟ್ಯಾಗ್ ಹಾಕಿಕ್ಯಾರ, ಯಾಕಂದ್ರೆ ಮಾರಾಟ ಆಯ್ತದ ಅಂತ ಅದನ್ನು ಕೇಳ್ದೆ. ಮತ್ತು ಎಲ್ಲ ಕೂದಲು ತೆಕ್ಕೊಂಡು ಈಗ ನಾವು ತಿರುಪತಿ ದರ್ಶನ ಸಲುವಾಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ತಾವುಗಳು ನೋಡ್ಬೋದು, ಆ ರಸ್ತೆಯಲ್ಲಿ ಸಿಗುವಂಥ ದೇವರ ಮೂರ್ತಿ ಸ್ಟ್ಯಾಚು ಏನಿದೆ ಅಲ್ಲೆಲ್ಲ ಫೋಟೋ ಇಳಿಸ್ಕೋತೀವಿ. ಅಲ್ಲಿಂದೆಲ್ಲ ದೃಶ್ಯಗಳು ಸೆರೆ ಹಿಡಿದು ನಿಮಗೆಲ್ಲ ತೋರಿಸೋ ಸಲುವಾಗಿ ತಾವು ನೋಡ್ಬೋದು. ಮತ್ತು ಏನಪ್ಪ ಅಂತಂತಂದ್ರೆ ಅಷ್ಟೇನು ಜನ ಈ ವರ್ಷ ಕಾಣ್ತಾ ಇಲ್ಲ, ಸ್ವಲ್ಪ ಕಡಿಮೆ ಜನ ಇದೆ. ಏನು ನಾವು ಬೇಗ ಹೋಗಿದ ಸಲುವಾಗೋ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಜನ ಕಡಿಮೆ ಇತ್ತು. ನಾವೀಗ VIP ದರ್ಶನ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಇದು ಏನಿದೆ ದರ್ಶನ್, VIP ದರ್ಶನ ಮಾಡೋಕ್ಕೆ ಹೋಗುವ ರಸ್ತೆ ತಾವು ನೋಡ್ಬೋದು. ಇಲ್ಲಿಂದ ಸ್ವಲ್ಪನೇ ಪಕ್ಕ ಆ ಎದುರುಗಡೆ ಕಾಣುವ ಬಿಲ್ಡಿಂಗ್ನಲ್ಲಿ ಏನಿದೆ ಅಲ್ಲಿ ಲಡ್ಡು ಸಿಗುತ್ತದ, ಲಡ್ಡು ಕೂಡ ತಗೊಂಡು ಬರ್ತೀವಿ ನಾವೀಗ. ನಂತರ ದರ್ಶನ ತೊಗೊಂಡು ಈಗ ಹೊರಗಡೆ ಬಂದಿದ್ವಿ. ಹೊರಗಡೆ ಬಂದು ಮತ್ತೊಮ್ಮೆ ದೇವರಿಗೆ ಕಾಲು ಬಿದ್ದು ಮನೆಗೆ ವಾಪಸ್ ಬರೋ ಸಲುವಾಗಿ ರೆಡಿ ಆಗ್ತಾ ಇದ್ದೀವಿ. ತಾವು ನೋಡ್ಬೋದು, ಮನೆಗೆ ವಾಪಸ್ ಬರುವಾಗ ನಮ್ಮ ಮಕ್ಕಳಿಗೆ ಮತ್ತು ನಮಗೆ ಬೇಕಾದಂತಹ ಎಲ್ಲ ದಿನಸುಗಳು ಇಲ್ಲಿ ಸಿಗ್ತಾವ. ಇಲ್ಲಿಂದ ತೊಗೊಂಡು ಬರ್ತಾ ಇದ್ದೀವಿ ನಾವು. ತೆಗೆದುಕೊಂಡು ಈಗ ನಾವು ಮನೆಗೆ ಬರೋಕ್ಕೆ ರೆಡಿಯಾಗಿದ್ದೀವಿ. ಧನ್ಯವಾದ ನೋಡಿರೋ ಸಲುವಾಗಿ.